ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕರಿಯ ನಿತ್ತಡೆವಲ್ಲೆ, ಸಿರಿಯ ನಿತ್ತಡೆವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆವಲ್ಲೆ, ನಿಮ್ಮ ಶರಣರ ಸುಳ್ನುಡಿ ಒಂದರಗಳಿಗೆ ನಿತ್ತಡೆ, ನಿಮ್ಮ ನಿತ್ಯ ಕಾಣ ರಾಮನಾಥ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮಪೂಜ್ಯ ದೊಡ್ಡಪ್ಪಗಳ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮಟ್ಟು ಇವತ್ತಿನ ಬಸವ ಸಂಸ್ಕೃತಿ ಅಭಿಯಾನದ ರಾಯಚೂರು ನಡೀತಕ್ಕಂಥ ಈ ಬೃಹತ್ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿದ ಸಮಸ್ತ ಪೂಜ್ಯರ ಪವಿತ್ರ ಪಾದಾರವಿಂದಗಳಲ್ಲಿ ಭಕ್ತಿಯಿಂದ ಶರಣೆಂದು ಮತ್ತು ವೇದಿಕೆಯ ಮೇಲಿರುವ ಎಲ್ಲ ಪಕ್ಷದ ಎಲ್ಲ ಜನನಾಯಕರಲ್ಲಿ ಭಕ್ತಿಯಿಂದ ಶರಣೆಂದು ಮತ್ತು ಈ ವ್ಯವಸ್ಥೆಯನ್ನು ಬಹಳ ಕಷ್ಟಪಟ್ಟು ಮಾಡಿದಂಥ ಎಲ್ಲ ಸಂಘ ಸಂಸ್ಥೆಗಳ ಶರಣರಿಗೆ ಭಕ್ತಿಯಿಂದ ನೆನೆದು ಇಲ್ಲಿರೋದು ಎಲ್ಲ ಪೂಜ್ಯ ತಾಯಂದಿರಲ್ಲಿ ಶರಣರಲ್ಲಿ ಭಕ್ತಿಯ ಶರಣ ಶರಣಾರ್ಥಿಗಳು. ಇವತ್ತು ರಾಯಚೂರಿನಲ್ಲಿ ನಮ್ಮ ಭಾಲ್ಕಿ ಅಪ್ಪಗಳು ಹೇಳ್ದಂಗೆ ಇವತ್ತು ಅತ್ಯಂತ ಬೃಹತ್ವಾದಂಥ ಒಂದು ಸಮಾವೇಶ, ಇಡೀ ಇತಿಹಾಸದಲ್ಲಿಯೇ ಇಷ್ಟು ಅದ್ಧೂರಿಯಾದಂಥ ಒಂದು ಸಮಾರಂಭ ಯಾವಾಗಲೂ ಬಸವಾದಿ ಶರಣರ ಕುರಿತು ನಡೆದಿಲ್ಲ ಕನ್ನಡ ನಾಡಿನಲ್ಲಿ. ಇವತ್ತು ಆ ಒಂದು ಅತ್ಯಂತ ಶುಭೋದಯದ ಕಾಲ ಇದು. ಎಲ್ಲ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ಅಂದರೆ ಗದಗಿನ ಜಗದ್ಗುರು ಮಹಾಸನ್ನಿಧಿಯವರಿಂದ ಹಿಡ್ಕೊಂಡು ಪಂಡಿತಾರಾಧ್ಯಪ್ಪಗಳು, ಭಾಲ್ಕಿ ಅಪ್ಪಗಳು, ಎಲ್ಲ ನಮ್ಮ ಹುಲಸೂರು ಅಪ್ಪಗಳು, ಹಿಂಗೆ ಹುಬ್ಬಳ್ಳಿ ಅಪ್ಪಗಳು, ಮುರುಘರಾಜೇಂದ್ರ ನಮ್ಮ ಬೆಕ್ಕಿನ ಕಲ್ಮಠದ ಅಪ್ಪಗಳು, ಹಿಂಗೆ ಎಲ್ಲ ಪರಮ ಪೂಜ್ಯರ ಒಂದು ಸನ್ನಿಧಿಯಲ್ಲಿ ಮತ್ತು ಎಲ್ಲ ಮಹಾಪೂಜ್ಯರುಗಳು ಸನ್ನಿಧಿಯಲ್ಲಿ ಇವತ್ತು ಇಡೀ ಕರ್ನಾಟಕಾದ್ಯಂತ ಒಂದು ಅಭಿಯಾನ ಏನು ಹೊರಟಿದೆ, ಅದು ಬಸವಣ್ಣನವರ ನೈಜ ತತ್ವಗಳನ್ನು ಜನಮಾನಸಕ್ಕೆ ಮುಟ್ಟಿಸುವಂಥ ಒಂದು ಏಕೈಕವಾದಂಥ ಉದ್ದೇಶವನ್ನಿಟ್ಟುಕೊಂಡು ಇವತ್ತಿನ ದಿವಸ ಈ ಕಾರ್ಯ ನಡೆದಿರುವುದೊಂದು ಶುಭೋದಯದ ಸಂಕೇತ. ಇದಕ್ಕೆಲ್ಲ ಸಮಾಜದ ಒಂದು ಸೌಭಾಗ್ಯ ಇದು. ಇನ್ನು ಎರಡನೇದ್ದೇನಪ್ಪ ಅಂತಂದರೆ, ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ಮಾಡಿಕೊಟ್ಟಂಥ ಎಲ್ಲ ಸಂಘ ಸಂಸ್ಥೆಗಳು, ಇವತ್ತು ಲಿಂಗಾಯತ ಜಾಗತಿಕ ಮಹಾಸಭಾ, ಕದಳಿ ವೇದಿಕೆ, ಶರಣ ಸಾಹಿತ್ಯ ಪರಿಷತ್ತು, ಬಸವ ಕೇಂದ್ರ, ರಾಷ್ಟ್ರೀಯ ಬಸವದಳ, ವೀರಶೈವ ಲಿಂಗಾಯತ ಮಹಾಸಭಾ, ಹಿಂಗೇನು ಎಲ್ಲ ಸಂಘ ಸಂಸ್ಥೆಗಳು ಸುಮಾರು 25-30 ಸಂಘ ಸಂಸ್ಥೆಗಳು ಇವತ್ತೆಲ್ಲರೂ ಸೇರಿ ಇದನ್ನು ಈ ಒಂದು ಬಸವ ಸಂಸ್ಕೃತಿ ಅಭಿಯಾನವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀರಿ. ಅದಕ್ಕಾಗಿ ಮತ್ತು ಆ ಕಾರ್ಯಕ್ರಮದಲ್ಲಿ ದುಡಿದಂಥ ಎಲ್ಲ ಕಾರ್ಯಕರ್ತರು ಮತ್ತು ವಿಶೇಷವಾಗಿ ದುಡಿದಂಥ ನಮ್ಮ ಸಂತೆಕೆಲ್ಲೂರಿನ ಪರಮಪೂಜ್ಯ ಗುರುಬಸವ ಸ್ವಾಮಿಗಳು, ಲಿಂಗಸೂರಿನ ನಮ್ಮ ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ಮತ್ತು ನಮ್ಮ ಚಿಕ್ಕ ಸುಗುರಿನ ಪರಮ ಪೂಜ್ಯ ಲಿಂಗಳೇಶ್ವರದ ಸಿದ್ಧಲಿಂಗ ಮಹಾಸ್ವಾಮಿಗಳು, ಇಂಗಳೇಶ್ವರದ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಎಲ್ಲ ಆದಿಯಾಗಿ ಅವರಿಗೆ ಒಕ್ಕೂಟದ ವತಿಯಿಂದ ಅತ್ಯಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಮೂರನೇದೇನಪ್ಪ ಅಂತಂದ್ರೆ, ನಮ್ಮ ಬಾಲ್ಕಿ ಅಪ್ಪಗಳು ಹೇಳ್ದಂಗೆ 5ನೇ ತಾರೀಕಿನ ದಿವಸ ಅರಮನೆ ಮೈದಾನ, ಗಾಯತ್ರಿ ಮೈದಾನ, ಅರಮನೆ ಮೈದಾನ ನಾಲ್ಕೆಂಟದಾವು, ಅದರಲ್ಲಿ ಗಾಯತ್ರಿ ಮಂಟಪ ಅರಮನೆ ಮೈದಾನದಲ್ಲಿ ಬೆಳಗ್ಗೆ 10:30ಗೆ ಒಂದು ಸಮಾರೋಪ ಸಮಾರಂಭ ನಡೀತೈತಿ. ಅದಕ್ಕಾಗಿ ತಮಗೇನದೊಂದು ಐತಿಹಾಸಿಕವಾದಂಥ ಸಮಾರಂಭ, ಅದಕ್ಕಾಗಿ ಇದೊಂದು ಧಾರ್ಮಿಕವಾದಂಥ ಸಮಾರಂಭ. ಅದಕ್ಕಾಗಿ ಬಸವಣ್ಣನ ಮೇಲೆ ನಾವೆಲ್ಲ ಭಾಳ ಭಕ್ತಿಯನ್ನು ಇಟ್ಟಂಥವ್ರು. ಅದಕ್ಕೆ ತಾವೆಲ್ಲರೂ ಕೂಡ ಅವತ್ತಿನ ದಿವಸ ಬರಬೇಕು. ಅವತ್ತೇನು ಟ್ರೇನು ಏನಾದರೂ ರಿಸರ್ವೇಷನ್ ಮಾಡಿಸೋದಿತ್ತಂದ್ರೆ ಒಂದು ತಿಂಗಳ ಮುಂಚಿತ ಕರೆಕ್ಟ್ 5ನೇ ತಾರೀಕು ಐತಿ ಇವತ್ತು, ಮುಂದಿನ ತಿಂಗಳು 5ನೇ ತಾರೀಕು ಐತ್ರಿ ಶರಣ್ರೆ. ಅದಕ್ಕೆ ಒಂದು ತಿಂಗಳು ಏನೈತಲ್ಲ ಅಡ್ವಾನ್ಸ್ ಆಗಿ ತಾವು ಏನದ ಟ್ರೈನ್ ಬುಕ್ ಮಾಡಿರಿ, ಬಸ್ ಬುಕ್ ಮಾಡಿರಿ, ಇಲ್ಲಾಂದ್ರೆ ಒಂದು ಕ್ಯಾಬ್ ಮಾಡಿರಿ, ಕಾರ್ ಮಾಡಿರಿ ಅಥವಾ ಬಸ್ ಮಾಡಿರಿ, ಏನಾದರೂ ಒಂದು ಮಾಡಿಕೊಂಡು ವ್ಯವಸ್ಥಿತವಾಗಿ ತಾವು ದಯಮಾಡಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು, ಇನ್ನು ನಮ್ಮ ಶರಣರು ಹೇಳ್ದಂಗೆ ಒಂದು ನಮ್ಮಲ್ಲಿ ನಮ್ಮ ಸಮಾಜದಲ್ಲಿ ಎಲ್ಲ ಸಮಾಜದ ಬಹಳ ಗಟ್ಟಿಯಾಗಿದೆ, ಎಲ್ಲ ಧರ್ಮಗಳು ಭಾಳ ಗಟ್ಟಿಯಾಗಿದ್ದಾವೆ. ಇವತ್ತು ಲಿಂಗಾಯತರಂತ ನಾವೇನು ಕರಿತೇವೆ, ಅಂಗದ ಮೇಲೆ ಲಿಂಗ ಕಟ್ಕೊಂಡಂಥವ್ರು, ಅಂಗದ ಮೇಲೆ ಲಿಂಗ ಕಟ್ಕೊಂಡಂಥವ್ರು ನಾವೇನು ಕರಿತೇವೆ. ಇವತ್ತು ನಮ್ಮ ಸಮಾಜ ಹೆಂಗಾಗೈತೆ ಅಂತಂದ್ರೆ, ನಿಮಗೆ ಹಂಗೆ ಒಂದು ಸ್ವಲ್ಪ ಆಲೋಚನೆಯನ್ನು ಮಾಡಿರಿ, ಸುಮ್ಮನೆ ಆಲೋಚನೆಯನ್ನು ಮಾಡಿರಿ. ಸುಮಾರು ಒಂದು 100 ವರ್ಷಗಳ ಹಿಂದೆ, ಅದಕ್ಕಿಂತಲೂ ಹಿಂದೆ ಈ ಲಿಂಗಾಯತ್ ಸಮಾಜದಲ್ಲಿ ದೊಡ್ಡ ದೊಡ್ಡ ಫ್ಯಾಮ್ಲಿಗೆ 500 ಎಕರೆ, 200 ಎಕರೆ, 300 ಎಕರೆ ಜಮೀನಿದ್ದು, 200 ಎಕರೆ, 500 ಎಕರೆ, 1000 ಎಕರೆ ಜಮೀನಿದ್ದು. ಆದ್ರೆ ಅದೇ ಫ್ಯಾಮ್ಲಿಗೆ 50 ಎಕರೆ ಸಹಿತ ಇಲ್ಲಿ ಇವತ್ತಿನ ದಿವಸ ಅದು ಡಿವೈಡ್ ಆಗಿ ಡಿವೈಡ್ ಆಗಿ ಹೋಗ್ಬಿಟ್ಟೈತಿ. ಅಂದರೆ ನಮ್ಮದು ಲಿಂಗಾಯತ್ ಸಮಾಜ ಕೃಷಿ ಪ್ರಧಾನ ಸಮಾಜ, ಕೃಷಿ ಪ್ರಧಾನ ಸಮಾಜ. ಆದರೆ ಆ ಕೃಷಿನೂ ಕೂಡ ಏನಾಗೈತೆ ಅಂದ್ರೆ 50 ಎಕರೆ ಇದ್ದವ್ರಿಗೆ 5 ಎಕರೆ ಇಲ್ಲ ಈಗ. ಹಂಗೆ ಕೃಷಿ ಪ್ರಧಾನ ಸಮಾಜ ಕಡಿಮೆ ಆಕೋ ಅಂತ ಬಂದೈತಿ. ಈಗ ಲಿಂಗಾಯತರು ಹೊಲಗಳೆಲ್ಲ ಕಡಿಮೆ ಆಗಿಬಿಟ್ಟಿದ್ದಾವೆ. ಅದರಲ್ಲಿ ಮಠದ ಹೊಲಗಳು ಉಳುವನೆ ಒಡೆಯ ಅನ್ನುವಂಥ ಏನು ಕಾನೂನು ಬಂತು, ಅವಾಗ ಎಲ್ಲ ಲಿಂಗಾಯತರ ಹೊಲಗಳೆಲ್ಲ ಹೋಗಿಬಿಟ್ಟವು. ಎಲ್ಲ ಗೌಡ್ರು, ದೇಸಾಯರು, ದೇಶಪಾಂಡ್ರಿದ್ದು ಎಲ್ಲ ಹೊಲ ಹೋಗಿಬಿಟ್ಟವು. ಅದಕ್ಕೆ ಕೃಷಿಯಿಂದನೂ ಕೂಡ ಇವತ್ತು ಲಿಂಗಾಯತ ಸಮಾಜ ಬಹಳ ವೀಕ್ ಆಗೈತಿ.
ಇನ್ನು ಎರಡನೇದ್ದೇನಪ್ಪ ಅಂತಂದ್ರೆ, ಸುಮಾರು 50 ವರ್ಷದಿಂದ, ಒಂದು 60-70 ವರ್ಷದಿಂದ ನೀವು ನೋಡ್ರಿ, ಆಲೋಚನೆಯನ್ನು ಮಾಡ್ರಿ, ಇಡೀ ಮಾರ್ಕೆಟ್ನಲ್ಲಿ, ಎಲ್ಲ ಊರಿನ ಮಾರ್ಕೆಟ್ನಲ್ಲಿ ಲಿಂಗಾಯತರದೇ ಅಂಗಡಿಗಳಿದ್ದು, ಲಿಂಗಾಯತರದೇ ಎಲ್ಲ ದಲಾಲಿ ಅಂಗಡಿ, ಕಿರಾಣಿ ಅಂಗಡಿ, ಎಲ್ಲ ಅಂಗಡಿಗಳೆಲ್ಲ ಲಿಂಗಾಯತರ ಇದ್ದು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ 5% ಲಿಂಗಾಯತರ ಅಂಗಡಿಗಳಿಲ್ಲ, 5% ಲಿಂಗಾಯತರ ಅಂಗಡಿಗಳಿಲ್ಲ. ಇವತ್ತೆಲ್ಲ ಕಾಂಪಿಟೇಷನ್ ಯುಗ, ಬೇರೆ ಬೇರೆ ರಾಜ್ಯದಿಂದ ಬಂದು ವ್ಯಾಪಾರವನ್ನು ಅತಿಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ. ಇವತ್ತಿಂದ ಅಲ್ಲಿ ಕೂಡ ಲಿಂಗಾಯತರ ವ್ಯಾಪಾರ ಕುಂಠಿತ ಆಗೈತಿ, ಲಿಂಗಾಯತರ ವ್ಯಾಪಾರ ಬಹಳ ಕುಂಠಿತ ಆಗೈತಿ. ಇದನ್ನು ಗಮನಿಸ್ರಿ ನೀವೀಗ. ಇನ್ನು ಮೂರನೇ ಉಳಿದದ್ದೇನಪ್ಪ ಅಂದ್ರೆ ನಮಗೊಂದೊಂದು ಎಜುಕೇಷನ್ ಅಷ್ಟೇ ನಮ್ಮದು ಉಳ್ದೈತಿ. ಇವತ್ತು ನಮ್ಮ ಮಕ್ಕಳೇನದಾರಲ್ಲ ಎಜುಕೇಷನ್ದಲ್ಲಿ ಮುಂದದಾರ. ಈಗ ಏನಾದರೂ ಮಾಡಿ ಆ ಮಕ್ಕಳನ್ನು ಸಾಲ ಸೂಲ ಮಾಡಾದರೂ ಕೂಡ ಮಕ್ಕಳಿಗೆ ಎಜುಕೇಷನ್ ಮಾಡಿಸ್ಬೇಕು ಅನ್ನುವಂಥ ಪ್ರಜ್ಞೆ ಬಂದೈತಿ. ಏನಾದರೂ ಎಜುಕೇಷನ್ ಮಾಡಿದ್ರೆ ತಮ್ಮಷ್ಟೇ ತಾವು ಆರಾಮ ಇರ್ತಾರಪ್ಪ, ಆಸ್ತಿ ನೆಚ್ಕೊಂಡು ಇರೋದು ಅಲ್ಲಿದು, ಯಾವ ಕಾಲಕ್ಕೆ ಏನಾಗತ್ತೆ ಗೊತ್ತಿಲ್ಲ, ಮಕ್ಕಳಿಗೆ ಚಲೋ ಎಜುಕೇಷನ್ ಕೊಡಿಸ್ಬೇಕಂತಂದು ಆ ಎಜುಕೇಷನ್ ಕೊಡಿಸೋದ್ರಲ್ಲಿ ಅವರು ಇವತ್ತಿನ ದಿವಸ ಬಹಳ ಕಷ್ಟಪಡ್ತಾ ಇದ್ದಾರೆ. ಇದು ಒಳ್ಳೆಯ ಶುಭೋದಯ ಕಾಲ ಇದು. ಈ ಎಜುಕೇಷನ್ ಬಂದ ಮೇಲೆ ಮಕ್ಕಳಿಗೆ ನೌಕರಿ ಬೇಕಲ್ಲ, ಉದ್ಯೋಗ ಬೇಕಲ್ಲ. ಅದಕ್ಕಾಗಿ ಇವತ್ತು ಎಲ್ಲ ಧರ್ಮಗಳು, ಇವತ್ತು ಬೌದ್ಧ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಮತ್ತು ಕ್ರಿಶ್ಚಿಯನ್ ಆಗಿರ್ಬೋದು, ಇಸ್ಲಾಂ ಆಗಿರ್ಬೋದು, ಇವೆಲ್ಲ ಮೈನಾರಿಟಿಯಲ್ಲಿರ್ತಕ್ಕಂಥ ಒಂದು ಧರ್ಮಗಳಿವೆಲ್ಲ ಸ್ವತಂತ್ರವಾದಂಥ ಧರ್ಮಗಳು. ಆ ಧರ್ಮಗಳಲ್ಲಿ ಅವ್ರಿಗೆ ಮೈನಾರಿಟಿ ಸ್ಥಾನವನ್ನು ಕೊಟ್ಟದ್ದಕ್ಕೆ ಏನಾಗೈತೆ ಅಂದ್ರೆ, ಅವೆಲ್ಲ ಜನ ಏನೈತಲ್ಲ, ಎಲ್ಲರ ಒಂದು ಕಡೆ ನೌಕರಿ ಸಿಗತೈತೆ ಅವ್ರಿಗೆ, ಎಲ್ಲರ ಒಂದು ಕಡೆ ನಾವು ಮೈನಾರಿಟಿ ಎಲ್ಲರ ಒಂದು ಕಡೆ ನೌಕರಿ ಸಿಗತೈತೆ ಅವ್ರಿಗೆ. 18% ಅವರಿಗೆ ಮೀಸಲಾತಿ ಐತೆ ಅವ್ರಿಗೆ. ಅದಕ್ಕಾಗಿ ಲಿಂಗಾಯತ ಮಕ್ಕಳು 80% 90% ಮಾಡಿದರೂ ಕೂಡ ಅವ್ರಿಗೆ ಏನಿರಂಗಿಲ್ಲ ಅಂತಂದ್ರೆ ಅವ್ರಿಗೆ ಯಾವುದೇ ಥರದ ಸೀಟ್ ಸಿಗಂಗಿಲ್ಲ. ಇದು ಯಾವ ಕಾರಣ ಅಂತಂದ್ರೆ ಮೀಸಲಾತಿ ಇಲ್ಲದಕ್ಕೆ ಕಾರಣ ಆಗೈತಿ. ಅದಕ್ಕೆ ಲಿಂಗಾಯತ ಅನ್ನೋದೊಂದು ಸ್ವತಂತ್ರವಾದಂಥ ಅಸ್ತಿತ್ವ ಐತಿ ನಮ್ಮದು. ಅದಕ್ಕೆ ಎಲ್ಲ ರಾಜ್ಯದ ನಾಯಕರೆಲ್ಲರೂ ಸೇರಿಕೊಂಡು ಒಂದೊಂದಕ್ಕೆ ನಾವು ಅದಕ್ಕೆ ಗೊಂದಲವನ್ನು ಮಾಡ್ಕೊಳ್ಳಾರ್ದನ ಮುಂದಿನ ನಮ್ಮ ಮಕ್ಕಳು ಬದುಕಬೇಕು, ನಮ್ಮ ವ್ಯಾಪಾರ ಹೋಗೈತಿ, ನಮ್ಮ ಕೃಷಿ ಹೋಗೈತಿ, ಮುಂದೆ ನಮ್ಮ ಮಕ್ಕಳು ಬದುಕಬೇಕಂತಂದ್ರೆ ನಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಡಿಸೋದು, ಅವರಿಗೆ ಒಂದು ಉದ್ಯೋಗ ಕೊಡಿಸೋದು. ಅದಕ್ಕಾಗಿ ಇವತ್ತಿನ ದಿವಸ ಎಲ್ಲದರಲ್ಲಿನೂ ಮೈನಾರಿಟಿ ಇದ್ದಂಥ ಮೈನಾರಿಟಿ ಕಮ್ಯುನಿಟಿಯವರು ಏನು ಧರ್ಮದವ್ರು ಅದಾರಲ್ಲ, ಎಲ್ಲರೂ ಚಲೋ ಚಲೋ ಸ್ಥಾನದೊಳಗದಾರೆ. ಅವರ ಶಿಕ್ಷಣ ಸಂಸ್ಥೆಗಳು ಭಾಳ ಅದ್ಭುತವಾಗಿ ಬೆಳೆದಾವು, ಮೈನಾರಿಟಿ ಶಿಕ್ಷಣ ಸಂಸ್ಥೆಗಳು ಭಾಳ ಅದ್ಭುತವಾಗಿ ಬೆಳೆದಾವು. ಅದಕ್ಕಾಗಿ ಅವ್ರು ಬೆಳಿಲಿ ಬೇಡ ಅಂತ ಅಲ್ಲ, ಆದರೆ ಲಿಂಗಾಯತನೂ ಕೂಡ ಒಂದು ಮೈನಾರಿಟಿ ಒಳಗೆ ಅದು ಬರ್ತೈತಿ. 100% ಮೈನಾರಿಟಿ ಒಳಗೆ ಅದು ಫಿಟ್ ಆಕತಿ, ಅದು ಸ್ವತಂತ್ರವಾಗಿ ಅನ್ನುವಂಥ ಧರ್ಮಕ್ಕೆ ಫಿಟ್ ಆಕತಿ. ಇದು ಎಲ್ಲ ತಜ್ಞರು ಹೇಳಿದ್ದಾರೆ ಇದನ್ನು. ಅದಕ್ಕಾಗಿ ನಮ್ಮದು ಏನೊಂದು ಆಲೋಚನೆ ಬೇಕಂತಂದ್ರೆ, ಈ ಜನಗಣತಿಯೊಳಗೆ ಬಂದಾಗ ಅದನ್ನು ಬರೆಸಿದ್ರೆ ಇದು ಸಿಗತೈತಿ, ಇದನ್ನು ಬರೆಸಿ ಇದು ಸಿಗತೈತಿ ಅಂತಲ್ಲ. ಈಗ ನಾವು ಜನಗಣತಿಯಲ್ಲಿ ಲಿಂಗಾಯತ ಅನ್ನುವಂಥ ಪದ ಏನೈತಲ್ಲ, ಸ್ವತಂತ್ರ ಧರ್ಮಕ್ಕೆ ಅದು ಅರ್ಹವಾದಂಥ ಪದ ಅದು. ಆದ್ರೆ ನಾವು ಈಗ ಏನು ಮಾಡಕತ್ತೀವಿ ಅಂದ್ರೆ ಜನಗಣತಿಯೊಳಗೆ ಇವತ್ತಿನ ಒಂದು ಮೀಸಲಾತಿಗೆ ನಾವು ಇವತ್ತಿನ ಒಂದು ನಾಳೆ ಇಮ್ಮಿಡಿಯೇಟ್ ಸಿಗಬೇಕು. ಅದಕ್ಕಾಗಿ ನಾವು ಅದ್ರ ಜೊತೆಗೆ ಲಿಂಗಾಯತ ಅನ್ನೋ ಪದವನ್ನು ನಾವು ತೆಗೆದು ಹಾಕಕತ್ತೀವಿ. ತೆಗೆದು ಹಾಕಿ ಒಳಪಂಗಡ ಪದ ಬರೆಸ್ರಿ, ಬ್ಯಾಡ ಅಂತ ಇಲ್ಲ. ಒಳಪಂಗಡ ಪದ ಇರಬೇಕದು. ಒಳಪಂಗಡ ಏನಿರಬೇಕು, ಬಣಸಿಗೆ ಇರಬೇಕು, ಗಾಣಿಗೆ ಇರಬೇಕು, ರೆಡ್ಡಿ ಇರಬೇಕು, ಎಲ್ಲ ಇರಬೇಕು, ಒಳಪಂಗಡ ಇರಬೇಕು. ಒಳಪಂಗಡ ಬಿಡ್ರಿ ಅಂತ ಹೇಳಂಗಿಲ್ಲ. ಆದ್ರಲ್ಲಿ ಏನು ಬೇಕಾದ್ರೆ ಲಿಂಗಾಯತ ಬಣಸಿಗ, ಲಿಂಗಾಯತ ಪಂಚಮಸಾಲಿ, ಲಿಂಗಾಯತ ಗಾಣಿಗ, ಹಿಂಗಿರ್ಬೇಕು ಒಳಪಂಗಡಗಳು. ಹಿಂಗೆ ಮೊದಲು ಲಿಂಗಾಯತ ಬರಬೇಕು. ಈ ಲಿಂಗಾಯತ ಅನ್ನೋ ಪದ ಇತ್ತಂತಂದ್ರೆ ಇದು ಧರ್ಮ ಅನ್ನೋದೊಂದು ಗುರುತಿಸ್ತತಿ. ಅಕಸ್ಮಾತ್ ಇದು ಲಿಂಗಾಯತ ಪದ ಹೋತಂತಂದ್ರೆ ನಿಮ್ಮ ಧರ್ಮ ಎಲ್ಲೈತೆ ಅಂತ ಕೇಳ್ತಾರೆ ಅವರು. ನಿಮ್ಮ ಧರ್ಮ ಎಲ್ಲೈತೆ ಕೇಳ್ತಾರೆ. ಈಗ 1 ಕೋಟಿ ಮ್ಯಾಗಿತ್ತು ಲಿಂಗಾಯತ ಅನ್ನೋ ಪದ, ಈಗ ಬರೀ 60 ಲಕ್ಷಕ್ಕೆ ಬಂದೈತೆ ಲಿಂಗಾಯತ ಪದ. ಈಗ ಬರೀ 60 ಲಕ್ಷಕ್ಕೆ ಬಂದೈತಿ. ಈ ಸೆನ್ಸಸ್ನೊಳಗೆ ನಾವೇನಾದರೂ ಪ್ರಜ್ಞಾವಂತರ ಆಗಲಿಲ್ಲ ಅಂತಂದ್ರೆ, ಅದೇನಾದರೂ ಕಡಿಮೆ ಆತಂದ್ರೆ ಇನ್ನು 2-3 ಸೆನ್ಸಸ್ನಾಗ ಜೀರೋಕ್ಕೆ ಬರ್ತೈತೆ ಅದು ಲಿಂಗಾಯತ ಅನ್ನೋದು. ಜೀರೋಕ್ಕೆ ಬಂತಂದ್ರೆ ಇಡೀ ಧರ್ಮದ ಅಸ್ತಿತ್ವನೇ ನಾಶ ಆಗೋಗ್ಬಿಡ್ತೈತಿ. ಅದಕ್ಕಾಗಿ ಇವತ್ತು ಸೆನ್ಸಸ್ನೊಳಗೆ ನಾವು ಲಿಂಗಾಯತ ಇವತ್ತಿನ ನಾವು ಮೀಸಲಾತಿಯನ್ನು ಆ ಜನಗಣತಿಯಲ್ಲಿ ನಾವೇನಾದರೂ ನಮ್ಮದು ಬರ್ಸಿದ್ರೆ ಅದಕ್ಕೆ ಮೀಸಲಾತಿಗೆ ಅನ್ವಯ ಆಕತೆ ಅಂತ ತಿಳ್ಕೊಬ್ಯಾಡ್ರಿ. ಅದು ಜನಗಣತಿಯಲ್ಲಿ ಬರ್ಸಿದ್ದೇನೈತಲ್ಲ ಅದು ಮೀಸಲಾತಿಗೆ ಅನ್ವಯ, ಇವತ್ತಿನ ಮೀಸಲು ಅನ್ವಯ ಆಗಂಗಿಲ್ಲ. ಅದು ಧರ್ಮವನ್ನು ಗುರುತಿಸ್ಲಿಕ್ಕೆ ಮಾತ್ರ ಅದು ಜನಗಣತಿ ಇರ್ತೈತಿ. ನಮ್ಮ ಮೀಸಲಾತಿಯನ್ನು ಗುರುತಿಸ್ಲಿಕ್ಕೆ ಅದು ಜನಗಣತಿ ಅಲ್ಲ. ಅದಕ್ಕೆ ಬೇರೆನೇ ಜಾತಿ ಸರ್ಟಿಫಿಕೇಟ್ ಬೇರೆನೇ ಕೊಡ್ತಾರೆ. ಆ ಜನಗಣತಿ ನೋಡಿ ನಮಗೆ ಸರ್ಟಿಫಿಕೇಟ್ ಕೊಡಂಗಿಲ್ಲ. ಅದಕ್ಕಾಗಿ ಈ ಗಣತಿ ಬಂದಾಗ ನಾವೇನು ಮಾಡ್ಬೇಕಂತಂದ್ರೆ ಲಿಂಗಾಯತ ಅನ್ನುವಂಥ ಪದವನ್ನು ನಾವು ಬಳಸಿ ಅದ್ರ ಜೊತೆಗೆ ಏನು ಮಾಡ್ಬೇಕಂತಂದ್ರೆ ನಮ್ಮ ಒಳಪಂಗಡ ಪದವನ್ನು ಬರೆಸ್ರಿ, ಒಳಪಂಗಡ ಪದವನ್ನು ಬರೆಸ್ರಿ. ಮತ್ತು ಇನ್ನೂ ಒಂದು ಏನು ಹೇಳ್ಬೇಕಂತಂದ್ರೆ ಈ ಲಿಂಗಾಯತ ಅನ್ನುವಂಥ ಪದವನ್ನು, ಒಳಪಂಗಡ ಪದವನ್ನು ಬಳಸಿದ್ರೆ ನಮ್ಮದು ಏನು ಹೋಗಂಗಿಲ್ಲ ಅಂದ್ರೆ ಆ ಜನಗಣತಿ ಮಾಡಕ್ಕೆ ಬಂದಿರ್ತಾರಲ್ಲ, ಆ ಜನಗಣತಿ ಮಾಡಕ್ಕೆ ಬಂದವರು ಲಿಂಗಾಯತ ಅನ್ನೋ ಕಾಲಮ್ ಇಲ್ರಿ ಅಂತಾರೆ ಅವರು. ಮೇನ್ ರೀಸನ್ ಅಂತಂದ್ರೆ ಲಿಂಗಾಯತ ಅನ್ನೋಂಥ ಕಾಲಮ್ ಇಲ್ಲಿದ್ರಾಗ ಬರೀ 8 ಕಾಲಮ್ ಅದಾವು. 8ರೊಳಗೆ ಬೌದ್ಧ, ಜೈನ, ಸಿಖ, ಹಿಂದೂ, ಮುಸ್ಲಿಂ, ಕ್ರೈಸ್ತ ಹಿಂಗೆಲ್ಲ ಅದಾವು. ನಿಮ್ಮದು ಲಿಂಗಾಯತ ಅನ್ನೋದು ಕಾಲಮ್ ಇಲ್ಲಿದ್ರಾಗ ಅಂತ ಹೇಳ್ತಾರೆ ಅವರು. ಆದ್ರಲ್ಲಿ ಇದನ್ನೆಲ್ಲ ದಯವಿಟ್ಟು ತಿಳ್ಕೊಡ್ರಿ, ದಯವಿಟ್ಟು ತಿಳ್ಕೊಡ್ರಿ.
ಅಲ್ಲಿ ಇತರೆ ಅನ್ನುವಂಥ ಒಂದು ಕಾಲಮ್ ಐತಿ, 8ನೇ ಕಾಲಮ್. ಇತರೆ ಅನ್ನುವಂಥ ಒಂದು 8ನೇ ಕಾಲಮ್ ಐತಿ. ಇತರೆ ಅಂತಂದ್ರೆ ಏನಂತಂದ್ರೆ, ಇವೇನು 7 ಧರ್ಮಗಳದಾವಲ್ಲ, ಮೇಲಿನ ಹೇಳಿದ 7 ಧರ್ಮಗಳದಾವಲ್ಲ, ಇವು ನಮ್ಮ ಸಂವಿಧಾನದಿಂದ ಮಾನ್ಯತೆಯನ್ನು ಪಡೆದಂಥ ಧರ್ಮಗಳು. ಆದರೆ ನಮ್ಮ ದೇಶದಲ್ಲಿ ಹಲವು ಧರ್ಮಗಳದಾವೆ, ಅವಕ್ಕಿನ್ನೂ ಸಂವಿಧಾನ ಅಂತ ಮಾನ್ಯತೆ ಸಿಕ್ಕಿಲ್ಲ. ಅದಕ್ಕಂಥವು ಯಾವಾರು ಇತರೆ ಧರ್ಮಗಳು ಯಾವುದಾದ್ರೂ ಇದ್ರಂದ್ರೆ ಆ ಇತರೆ ಧರ್ಮದ ಕಾಲಮ್ನಲ್ಲಿ ಆ ಧರ್ಮದ ಹೆಸರನ್ನು ಬರೆಸಲಿಕ್ಕೆ ಅದಕ್ಕೆ ಅನುಕೂಲ ಐತಿ. ಅದಕ್ಕಾಗಿ ಇತರೆ ಅಂತ ಒಂದು ಕಾಲಮ್ ಇಟ್ಟಾರ, ಇತರೆ ಅನ್ನುವಂಥ ಕಾಲಮ್ ಇಟ್ಟಾರ. ಅದಕ್ಕಾಗಿ ಜನಗತಿ ಬರ್ಯಾಕೆ ಬಂದವ್ರಿಗೆ ಇತರೆ ಅನ್ನುವಂಥ ಕಾಲಮ್ ಐತಿ. ಇತರೆ ಅಂತಂದ್ರೆ ಜಾತಿ ಕಾಲಮ್ ಅಲ್ಲ ಅದು, ಇತರೆ ಅನ್ನೋದು ಧರ್ಮದ ಕಾಲಮ್ ಐತೆ ಅದು. ಅದಕ್ಕಾಗಿ ನೀವು ಹೇಳಿ ಇತರೆ ಅನ್ನೋದು ಅದರ್ಸ್, ಇತರೆ ಅನ್ನುವಂಥ ಕಾಲಮ್ನಲ್ಲಿ ಲಿಂಗಾಯತ ಅಂತ ಬರೀಪ, ಜಾತಿ ಅನ್ನುವಂಥ ಕಾಲಮ್ನಲ್ಲಿ ಅಂತ ನಮ್ಮ ಒಳಪಂಗಡ ಬರೀ, ಜಾತಿ ಅನ್ನುವಂಥ ಕಾಲಮ್ನಲ್ಲಿ ಒಳಪಂಗಡ ಬರೀ, ಅಲ್ಲಿ ಇತರೆ ಅನ್ನುವಂಥ ಕಾಲಮ್ನಲ್ಲಿ ಲಿಂಗಾಯತ ಅಂತ ಬರೀ. ಹಿಂಗೆ ನಾವೇನಾದರೂ ಬರ್ಸ್ಲಿಲ್ಲ ಅಂದ್ರೆ ಲಿಂಗಾಯತ ಅನ್ನುವಂಥ ಪದ 1 ಕೋಟಿ ಇದ್ದಂಥ ಪದ ಈಗ ಏನಾಗೈತೆ ಅಂದ್ರೆ 60 ಲಕ್ಷಕ್ಕೆ ಬಂದೈತಿ. ಇನ್ನೂ ಕಡಿಮೆ ಆಕ್ಕೊಂತ ಬಂತಂದ್ರೆ ಏನಾದರೂ ನಮ್ಮ ಸ್ವತಂತ್ರ ಮಾನ್ಯತೆ ಸಿಗುವಂಥ ಹೊತ್ತು ಬಂತಂದ್ರೆ ಲಿಂಗಾಯತ ಅನ್ನೋದು ಎಲ್ಲೈತೆ ನೋಡ್ರಿ, ನೀವು ಸೆನ್ಸಸ್ನಾಗ ಇಲ್ಲ ಇಲ್ಲ ಅಂದ್ಬಿಡ್ತಾರೆ. ಇಂಥದ್ದೊಂದು ಭಯ ನಮಗೆ ಕಾಡಕ್ಕೆ ಹತ್ತತಿ. ಅದಕ್ಕಾಗಿ ಇವತ್ತಿನ ಒಂದು ಬೆನಿಫಿಟ್ ಈ ಸೆನ್ಸಸ್ ನೋಡಿ ನಮಗೆ ಬೆನಿಫಿಟ್ ಕೊಡಂಗಿಲ್ಲ, ಈ ಸೆನ್ಸಸ್ ನೋಡಿ ನಮಗೆ ಜಾತಿ ಸರ್ಟಿಫಿಕೇಟ್ ಕೊಡಂಗಿಲ್ಲ. ಸೆನ್ಸಸ್ ಎದಕ್ಕಂತಂದ್ರೆ ಇಲ್ಲಿ ಧರ್ಮವನ್ನು ಅಳಿಲಿಕ್ಕೆ, ಧರ್ಮದ ಸಂಖ್ಯೆಯನ್ನು ಅಳಿಲಿಕ್ಕೆ ಈ ಸೆನ್ಸಸ್ ಮಾಡಕತ್ತಾರೆ. ಅದಕ್ಕಾಗಿ ನಾವು ಏನು ಮಾಡ್ಬೇಕಂತಂದ್ರೆ ದಯವಿಟ್ಟು ಲಿಂಗಾಯತ್ ಅನ್ನುವಂಥ ಪದ ನಾವು ಸ್ವತಂತ್ರ ಮಾನ್ಯತೆಗಾಗಿ ಅರ್ಹತೆಯನ್ನು ಪಡೆದಂಥ ಪದ, ಇದನ್ನು ಉಳಿಸ್ಕೊಂಡು ಹೋದೆ ಅಂದ್ರೆ ಮುಂದೆ ಎಂದಾದರೂ ಒಂದು ದಿವಸ ನಮಗೆ ಇದು ಸಿಗ್ತೈತಿ. ಅವಾಗ ನಮ್ಮ ಮಕ್ಕಳಿಗೆಲ್ಲ ಅದ್ಭುತವಾದಂಥ ಸವಲತ್ತುಗಳು ಸಿಗ್ತಾವೆ, ಭಯಂಕರ ಸವಲತ್ತುಗಳದಾವ. ಮೈನಾರಿಟಿ ಒಳಗಿರೋ ಮೈನಾರಿಟಿ ಭಾಳ ಸವಲತ್ತುಗಳದಾವೆ. ಅದಕ್ಕಾಗಿ ಮುಂದಿನ ಜನಾಂಗಕ್ಕೆ, ಮುಂದಿನ ನಮ್ಮ ಭವಿಷ್ಯದಲ್ಲಿ ನಮ್ಮ ಮಕ್ಕಳಿಗೆ ಅದರಿಂದ ಬಹಳ ಅನುಕೂಲ ಆಕತಿ. ಅದಕ್ಕಾಗಿ ನಾನು ಒಂದೇ ಉದಾಹರಣೆ ಹೇಳ್ತೇನೆ ನಿಮಗೆ, ಒಂದೇ ಉದಾಹರಣೆ, ಭಾಳ ಮಾತಾಡಂಗಿಲ್ಲ, ಒಂದೇ ಉದಾಹರಣೆ ಹೇಳ್ತೇನೆ. ಈಗ ಒಂದು IAS post 1,000 ಕರೀತಾರೆ, ಒಂದು IAS post 1,000 post ಕರೀತಾರೆ ಒಂದು ವರ್ಷಕ್ಕೆ. ಅದರಲ್ಲಿ ಮೈನಾರಿಟಿ ಕಾಲಮ್ನವರಿಗೆ 18% ಐತಿ, ಅಂದ್ರೆ 180 ಪೋಸ್ಟ್ಗಳೇನದಾವಲ್ಲ ಮೈನಾರಿಟಿಯವರಿಗೆ ಸಿಗ್ತಾವ, 180 ಪೋಸ್ಟ್ಗಳು. ಅದ್ರಾಗ ಏನೈತಲ್ಲ, ಬೌದ್ಧರು, ಜೈನರು, ಸಿಖ್ರು ಹಿಂಗೆ ಅದ್ರೊಳಗೆ ಏನು ಮಾಡ್ತಾರಂದ್ರೆ ಪಾಲುದಾರ ತಗೊಂತಾರೆ. ಅದ್ರ ಇದ್ರೊಳಗೆ 180 ಪೋಸ್ಟ್ನಾಗ ನಮ್ಮ ಲಿಂಗಾಯತ್ ಹುಡುಗರು ಏನು ಮಾಡ್ಯಾರ ಅಂತಂದ್ರೆ ಈಗ ಚಲೋ ಓದಕ್ಕೆ ಹತ್ತಾರ. ಈಗ ಈ ಜನರಲ್ಲೇ ಮಾಡ್ಬೇಕು, ವರ್ಷಕ್ಕೆ 1-2 IAS ಆಗ್ಬೇಕಾದ್ರೆ ರಗಡಾಕಾರ. ಅದ್ರೊಳಗೆ ನಾವು ಮೈನಾರಿಟಿ ಒಳಗೆ ಏನಾದರೂ ಹೋದ್ವಿ ಅಂದ್ರೆ ಸುಮಾರು ಒಂದು 50 ಹುಡುಗರು ಆ ಮೈನಾರಿಟಿ ಒಳಗೆ IAS ಹಾಕಾರ ನಮ್ಮಲ್ಲಿ. ಯಾಕಂದ್ರೆ ಒಂದೊಂದು ಮಾರ್ಕ್ಸ್ನಾಗ ಹೋಗಕತ್ತಾರ IAS ಹುಡುಗರು, ಒಂದು ಮಾರ್ಕಸ್ ಅರ್ಧ ಮಾರ್ಕಸ್, ಒಂದು ಮಾರ್ಕಸ್ ಅರ್ಧ ಮಾರ್ಕಸ್ನ್ಯಾಗ ಸುಮಾರು 25-30 ಹುಡುಗರು ಹೋಗಕತ್ತಾರ. ಈಗ ಒಂದು ಮಾರ್ಕಸ್ನ್ಯಾಗ ಅರ್ಧ ಮಾರ್ಕಸ್ನ್ಯಾಗ ಹೋಗಕತ್ತಾರ. ಅದಕ್ಕೆ ಅವ್ರಿಗೆ ಏನಾದರೂ ಮೈನಾರಿಟಿ ಸವಲತ್ತು ಸಿಕ್ತಂತಂದ್ರೆ ಸುಮಾರು ಒಂದು 50 ಹುಡುಗರಾದರೂ ಲಿಂಗಾಯತರ IAS ಹಾಕಾರ.
ಸುಮಾರು ವರ್ಷಕ್ಕೊಂದು 50 ಹುಡುಗರು IAS ಆದ್ರಂದ್ರೆ ಒಂದು 10 ವರ್ಷಕ್ಕೆ 500 ಜನ IAS ಹುಡುಗರು ಇರ್ತಾರೆ. ಅವ್ರು ಪಾರ್ಲಿಮೆಂಟಿಗೆ ಹೋಗ್ತಾರೆ, ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಬರ್ತಾರೆ, ಅಲ್ಲೊಂದು ಅನುಕೂಲ ಆಕತಿ. ಮತ್ತು ಇತರೆ ಒಂದು ಅವು ಉಳಿದದ್ದು ನಮಗೆ ಉಳಿತಾವ, ಮತ್ತು ಇತರೆದವ್ರು ಅದ್ರೊಳಗೆ ಏನೈತಲ್ಲ ಪಾಲು ತಗೊಳಕ್ಕೆ ಬರ್ತೈತಿ. ಇಷ್ಟೊಂದು ನಮಗೆ ಬೆನಿಫಿಟ್ ಇರುವ ಹೊತ್ನ್ಯಾಗ ಈ ಲಿಂಗಾಯತನ ಒಂದೇ ಹೇಳಿದ ಇಂಥವು 10 ಹಲವಾರು ಲಾಭಗಳದಾವು, ಇನ್ನು 10 ಹಲವಾರು ಅದಾವು. ಅದಕ್ಕಾಗಿ ನಾನು ನಿಮಗೊಂದು ಮಾತೇನು ಹೇಳ್ತೇನೆ ಅಂತಂದ್ರೆ, ದಯವಿಟ್ಟು ಸೆನ್ಸಸ್ನೊಳಗೆ ಬಂದಾಗ ಇತರೆ ಅನ್ನುವಂಥ ಕಾಲಮ್ನಲ್ಲಿ ಲಿಂಗಾಯತ ಅಂತ ಬರೆಸ್ರಿ. ಆ ನಂತರ ಜಾತಿ ಕಾಲಮ್ನಲ್ಲಿ ಒಳಪಂಗಡ, ನಮ್ದು ಏನು ಒಳಪಂಗಡ ಐತಿ ಆ ಒಳಪಂಗಡ ಇರಲಿ, ಅದು ಒಳಪಂಗಡ ಮಾಡಬೇಡ್ರಿ ಅನ್ನಂಗಿಲ್ಲ, ಒಳಪಂಗಡ ಇಡ್ರಿ. ಇಟ್ಟು ಧರ್ಮದ ಕಾಲಮ್ನಲ್ಲಿ ಲಿಂಗಾಯತ, ಜಾತಿ ಕಾಲಮ್ನಲ್ಲಿ ನಮ್ಮ ಒಳಪಂಗಡ ಹೆಸರೇನೆ ಅದನ್ನು ಬರೀಬೇಕು. ಹಿಂಗೆ ನಾವು ಧೈರ್ಯದಿಂದ ನಾವು ಬರೆಸ್ಕೊಂತ ಹೋದ್ವಿ ಅಂದ್ರೆ ಅದನ್ನು ಅಲಕ್ಷ್ಯ ಮಾಡಬಾರ್ದು. ಅಲಕ್ಷ್ಯ ಮಾಡಿದ್ರೆ ಅವ್ರು ಏನು ಮಾಡ್ತಾರೆ, ಬ್ಯಾರೇದು ಬರೆದು ಮುಂದೆ ಒಳಪಂಗಡ ಬರ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಇದ್ರ ಬಗ್ಗೆ ನಾವು ಭಾಳ ಗಂಭೀರವಾಗಿ ಆಲೋಚನೆ ಮಾಡಿ ಮುಂದೆ ನಿಂತು ಬರ್ಸ್ಬೇಕು. ನಾವು ಏನು ಬರೆದಿಪ್ಪ ಹೊಳ್ಳಿ ತೋರ್ಸ್ ನನಗನ್ಬೇಕು, ಏನು ಬರೆದು ಹೊಳ್ಳಿ ತೋರ್ಸನ್ಬೇಕು, ಅದನ್ನು ಕನ್ಫರ್ಮ್ ಮಾಡ್ಕೊಂಡ ಮ್ಯಾಗ ನೀವು ಬಿಡಬೇಕು ಅಂತಂದು ಮಾತನ್ನು ಹೇಳಿ ಇವತ್ತು ಈ ಒಕ್ಕೂಟದಿಂದ ಇವತ್ತು ರಾಯಚೂರಿನಲ್ಲಿ ಭಾಳ ಬೃಹತ್ ಕಾರ್ಯಕ್ರಮವನ್ನು ನಮ್ಮ ರಾಯಚೂರಿನ ಸಮಸ್ತ ಎಲ್ಲ ನಮ್ಮ ಸಂಘ ಸಂಸ್ಥೆಗಳ ಮುಖ್ಯಸ್ಥರಿಗೆ ಒಂದು ದೊಡ್ಡ ಕೃತಜ್ಞತೆಗಳನ್ನು ಸಲ್ಲಿಸಿ ಇವತ್ತಿನ ದಿವಸ ತಮ್ಮೆಲ್ಲರ ಒಂದು ಶುಭೋದಯ ಅಂದರೆ ಇಷ್ಟು ಜನ ಎಲ್ಲರೂ ಬಸವಾಭಿಮಾನಿಗಳು ಸೇರಿಲ್ಲ, ಇದಕ್ಕಿಂತಲೂ ದೊಡ್ಡ ಶುಭೋದಯ ಇನ್ನೊಂದಿಲ್ಲ ಅಂತ ನನಗನ್ನಿಸ್ತೈತಿ. ಅದಕ್ಕೆ ತಮಗೆಲ್ಲರಿಗೂ ಬಸವಾದಿ ಪರಮರ ಅಂತಃಕರಣ ಆಶೀರ್ವಾದ ಸದಾ ಇರಲಿ. ಒಂದು ಮಾತು ಕೊನೆಯದು ಹೇಳ್ತೀನಿ, ಯಾರು ಕೊಳ್ಳ ಲಿಂಗ ಕಟ್ಟಿಲ್ಲ ದಯವಿಟ್ಟು ಲಿಂಗ ಕಟ್ಟ್ರಿ. ಲಿಂಗ ಇಲ್ಲದೆ ನಾವು ಯಾರೂ ಇರಬಾರ್ದು. ಲಿಂಗ ಪೂಜೆಯನ್ನು ಮಾಡಿದರೆ ಮನುಷ್ಯನಿಗೆ ಅದ್ಭುತವಾದಂಥ ಆತ್ಮಶಕ್ತಿ ಜಾಗೃತ ಆಗತಿ. ಅದಕ್ಕೆ ಲಿಂಗ ಪೂಜೆ ಇಲ್ಲದೆ ನಾವು ಮನೆಯಿಂದ ಹೊರಗಡೆ ಬರಬಾರ್ದು. ಅದಕ್ಕೆ ಎಲ್ಲರೂ ಕೊಳ್ಳ ಲಿಂಗ ಕಟ್ಕೊಡ್ರಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ಈ ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿ.